ಈಗ ವಿರೂಪಾಕ್ಷ ಟೆಂಪಲಿಂದ ಈ ಕಡೆ ಕಲ್ಲಿನ ರಥ ನೋಡಲಿಕ್ಕೆ ಸಿಗುತ್ತಲ್ಲ, ಆ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ತುಂಬ ಟೆಂಪಲ್ಗಳು ಸಿಗುತ್ತೆ. vittal temple ಇರ್ಬೋದು, ಮತ್ತು ಸುಮಾರಷ್ಟು ಟೆಂಪಲ್ಸ್ ಎಲ್ಲ ಸಿಗತ್ತೆ. ಅದ್ರ ಜೊತೆ ನೋಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಏನಾಗುತ್ತಂತೆ. ಓಕೆ, ಇಲ್ಲಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಅಂತ ಹೇಳ್ತಿದ್ದಾರೆ, ನೋಡಬೇಕು.
ಹಾಗೆ ದಾ ಅದೇ ದಾರಿಯಲ್ಲಿ ಸಾಗ್ತಾ ತುಂಗಭದ್ರಾ ನದಿಯ ಪಕ್ಕದಲ್ಲಿರೋ ಕೋದಂಡರಾಮ ದೇವಸ್ಥಾನವನ್ನು ಕೂಡ ನೋಡಿಕೊಂಡು ಮುಂದೆ ಸಾಗ್ಬೋದು. ಇದೇ ಕೋದಂಡರಾಮ ದೇವಸ್ಥಾನ, ಮತ್ತು ಅದರ ಪಕ್ಕದಲ್ಲಿ ಮಂಟಪ ಕೂಡ ಇದೆ. ವಿಠಲನ ದೇವಾಲಯಕ್ಕೆ ಹೋಗುವ ದಾರಿಯಲ್ಲಿ ಎರಡು ಅಂತಸ್ತಿನ ಪ್ರವೇಶ ದ್ವಾರವನ್ನು ಕಾಣ್ಬೋದು. ಇದರ ಪಕ್ಕದಲ್ಲಿ ಎರಡು ಚಿಕ್ಕ ಚಿಕ್ಕ ಕೊಠಡಿಗಳು ಕೂಡ ಇದ್ದಾವೆ. ಮತ್ತೆ ನೀವಿಲ್ಲಿ ನೋಡ್ತಾ ಇರೋದು ಇದು tulabhara Mantapa. ಎರಡು ಕಂಬಗಳ ತರ ಇಲ್ಲಿ ಕಾಣಿಸ್ತಾ ಇದ್ರು ಕೂಡ ಇದು ವಿಜಯದಶಮಿಯ ಟೈಮಲ್ಲಿ ಇಲ್ಲಿ ರಾಜರಿಗೆ ತುಲಾಭಾರವನ್ನು ಮಾಡ್ತಿದ್ರು ಅಂತ ಹೇಳಲಾಗುತ್ತದೆ. ಒಂದು ಕಡೆ ವಜ್ರ ವೈಡೂರ್ಯಗಳು, ಇನ್ನೊಂದು ಕಡೆ ರಾಜರನ್ನು ಕೂರಿಸಿ ತುಲಾಭಾರವನ್ನು ಮಾಡಲಾಗ್ತಿತ್ತು ಅಂತ ಹೇಳಲಾಗುತ್ತದೆ. ದೇವಸ್ಥಾನದ ಎದುರುಗಡೆ ಸಾಲು ಸಾಲಾಗಿ ಉದ್ದನೆಗೆ ಮಾರುಕಟ್ಟೆಯನ್ನು ಕಾಣಬಹುದು. ಇಲ್ಲಿ ಮುತ್ತು ರತ್ನಗಳ ಜೊತೆಗೆ ಹೆಚ್ಚಿನದಾಗಿ ಪರ್ಷಿಯಾ ಮತ್ತು ಅರಬ್ ದೇಶಗಳಿಂದ ಬಂದ ಕುದುರೆಗಳನ್ನು ಇಲ್ಲಿ ಹೆಚ್ಚಾಗಿ ಮಾರಾಟ ಮಾಡ್ತಿದ್ರು ಅಂತ ಹೇಳಲಾಗುತ್ತದೆ. ಶ್ರೀಕೃಷ್ಣ ದೇವರಾಯ ಕಟ್ಟಿಸಿದ ವಿಜಯವಿಠ್ಠಲ ದೇವಾಲಯ ಇದು ವಿಷ್ಣುವಿಗೆ ಮೀಸಲಾದ ದೇವಾಲಯವಾಗಿದೆ. ಈ ದೇವಾಲಯದ ಪ್ರವೇಶದ್ವಾರ ಐದು ಅಂತಸ್ತಿನ ಪ್ರವೇಶ ದ್ವಾರವಾಗಿದೆ. ಕೆಳಗಿನ ಎರಡು ಭಾಗ ಗಾರೆಕಲ್ಲು, ಮೇಲಿನ ಭಾಗನ ಇಟ್ಟಿಗೆಗಳಿಂದ ಕಟ್ಟಲಾಗಿದೆ. ಈ ದೇವ್ ಈ ದೇವಾಲಯಕ್ಕೆ ಪ್ರವೇಶ ದ್ವಾರದಿಂದ ಹಾಗೆ ಒಳಗಡೆ ಬಂದರೆ ಇಲ್ಲಿ ವಿಶ್ವವಿಖ್ಯಾತ kallinaratha, musical piller ಇಲ್ಲಿ ಕಾಣಬಹುದು. ಇಲ್ಲಿ ಪ್ರಮುಖ ನಾಲ್ಕು ಮಂಟಪಗಳಿವೆ. ಒಂದು ಕಲ್ಯಾಣ ಮಂಟಪ, ಸಭಾ ಮಂಟಪ, ನವರಂಗ ಮಂಟಪ ಮತ್ತು ಭಜನಾ ಮಂಟಪಗಳಿವೆ. ಶ್ರೀಕೃಷ್ಣದೇವರಾಯ ಒರಿಸ್ಸಾದ ಕೋನಾರ್ಕ್ಗೆ ಹೋದಾಗ ಸೂರ್ಯ ದೇವಾಲಯದಲ್ಲಿ ಇರುವಂಥ ಕಲ್ಲಿನ ರಥದ ಮಾದರಿಯಲ್ಲಿ ಇಲ್ಲಿ ಒಂದು ಚಿಕ್ಕ ಕಲ್ಲಿನ ರಥವನ್ನು ಇಲ್ಲಿ ಮಾಡಲಾಗಿದೆ. ಈ ರಥ ವಿಷ್ಣುವಿನ ವಾಹನ ಗರುಡನಿಗೆ ಸಂಬಂಧಪಟ್ಟ ರಥವಾಗಿದೆ. ನಿಮಗೆ ಅನಿಸಿರ್ಬೋದು ಆಗಿನ ಕಾಲದಲ್ಲಿ ಈ ರಥ ಚಲಿಸ್ತಿತ್ತ ಅಂತ. ಈ ರಥ ಚಲಿಸ್ತಾ ಇರಲಿಲ್ಲ. ಹಬ್ಬ ಹರಿದಿನಗಳಲ್ಲಿ ಈ ರಥದ ಒಳಗಡೆ ಗರುಡನ ಮೂರ್ತಿಯನ್ನು ಕೂರಿಸಿ ನಾಲ್ಕು ಜನ ಬಲಿಷ್ಠ ವ್ಯಕ್ತಿಗಳು ಹಬ್ಬ ಹರಿದಿನಗಳಲ್ಲಿ ನಾ ನಿಂತಲ್ಲಿಯೇ ಚಕ್ರಗಳನ್ನು ತಿರುಗಿಸ್ತಾ ಇದ್ರು. ಇದರಿಂದ ಜನರು ರಥ ದೇವಾಲಯದ ಸುತ್ತಲೂ ಸುತ್ತಾಗ್ತಿದೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಿದ್ರು ಅಂತ ಮಾದರಿಗಳಿಂದ ತಿಳಿದು ಬರುತ್ತದೆ.
ಶ್ರೀಕೃಷ್ಣ ದೇವರಾಯ ತನ್ನ ಪ್ರೀತಿಯ ಹೆಂಡತಿ ಚಿನ್ನಾದೇವಿಗೆ ಈ ಮಂಟಪವನ್ನು ಕಟ್ಟಿಸಿದರು. ಅವಳು ವಿಷ್ಣುವಿನ ಅಪಾರ ಭಕ್ತಿ ಮತ್ತು ನೃತ್ಯದಲ್ಲಿ ಪರಿಣಿತಳಾಗಿದ್ದಳು. ಆದ ಕಾರಣ ಈ ಅದ್ಭುತ ಮಂಟಪವನ್ನು ಶ್ರೀಕೃಷ್ಣ ದೇವರಾಯ ತನ್ನ ಹೆಂಡತಿಯ ಹೆಂಡತಿಗೋಸ್ಕರ ನಿರ್ಮಾಣ ಮಾಡ್ತಾರೆ ಅಂತ ಇದರಲ್ಲಿ ಉಲ್ಲೇಖವಿದೆ. ಈ ಮಂಟಪದ ವಿಶೇಷ ಏನಂದರೆ, ಒಬ್ಬೊಬ್ಬ ವ್ಯಕ್ತಿಯು ಒಂದೊಂದು ಕಂಬಗಳ ಎದುರಿಗೆ ನಿಂತ್ಕೊಂಡು ಈ ಕ ಒಂದು ಚಿಕ್ಕ ಕೋಲಿನ ಸಹಾಯದಿಂದ ಈ ಕಂಬಗಳನ್ನು ನುಡಿಸ್ತಾ ಇದ್ರು. ಇದರಿಂದ ಬರೋ ಸಂಗೀತ ಸ್ವರಕ್ಕೆ ಇದರ ಮಧ್ಯದಲ್ಲಿ ನಿಂತು ನೃತ್ಯ ಮಾಡ್ತಾ ಇದ್ರು. ಇದು ತುಂಬ ವಿಶೇಷವಾದ ಮಂಟಪ.
ಇದು ಸಾವಿರದ ಐದುನೂರ ಅರವತ್ತೈದರಲ್ಲಿ ಬಹುಮನಿ ಸುಲ್ತಾನರ ದಾಳಿಯಿಂದ ಸಂಪೂರ್ಣ ಹಾಳು ಮಾಡಲು ಪ್ರಯತ್ನಿಸಿದಾಗ ಆಗದ ಕಾರಣ ಮಂಟಪವನ್ನು ಕಟ್ಟಿಗೆ ತುಂಡುಗಳನ್ನು ತುಂಬಿ ಬೆಂಕಿ ಹಾಕಿದಾಗ ಮೇಲಿನ ಮೇಲ್ಛಾವಣಿ ಬಿದ್ದು ಹೋಗಿದೆ.
ಸದ್ಯ ಇಪ್ಪತ್ತು ವರ್ಷದಿಂದ ಈಚೆಗೆ ಸಾರ್ವಜನಿಕರಿಗೆ ಈ ಮಂಟಪದೊಳಗೆ ಪ್ರವೇಶ ಇರುವುದಿಲ್ಲ. ಕಾರಣ ಇಷ್ಟೇ, ಒಳಗಡೆ ಹೋದವರು ಸಂಗೀತ ಹೇಗೆ ಬರುತ್ತದೆ ಅಂತ ತಿಳಿಯೋ ಕಾರಣಕ್ಕೆ ಚಿಕ್ಕ ಚಿಕ್ಕ ಕಲ್ಲುಗಳು ಮತ್ತು ಕಾಯಿನ್ನ ಸಹಾಯದಿಂದ ಜೋರಾಗಿ ಹೊಡೆಯುತ್ತಿದ್ದರು. ಇದರಿಂದ ಹಾಳಾಗ್ಬೋದು ಮತ್ತು ಈ ಕಾರಣಕ್ಕೆ ಮುಂದಿನ ಪೀಳಿಗೆಗೆ ಅಟ್ಲೀಸ್ಟ್ ನೋಡೋದಕ್ಕಾದರೂ ಇರಲಿ ಅನ್ನೋ ಕಾರಣಕ್ಕೆ ಇದರ ಮಂಟಪದ ಒಳಗೆ ಸಾರ್ವಜನಿಕರಿಗೆ ಪ್ರ ಪ್ರವೇಶವನ್ನು ನಿಷೇಧ ಮಾಡಲಾಗಿದೆ. ಶ್ರೀಕೃಷ್ಣದೇವರಾಯನ ಆಳ್ವಿಕೆಯ ಆ ಇಪ್ಪತ್ತು ವರ್ಷಗಳನ್ನು suvarna yuga ಅಂತ ಕರೀತಾರೆ. ಇದಕ್ಕೆ ಕಾರಣ ಇಷ್ಟೇ, ಶ್ರೀಕೃಷ್ಣದೇವರಾಯರು ಕಲೆ, ವಾಸ್ತುಶಿಲ್ಪ ಇದಕ್ಕೆ ತುಂಬ ಬಹಳ ಶ್ರೇಷ್ಠತೆಯನ್ನು ನೀಡಿದರು. ಅದಕ್ಕೆ ಸಾಕ್ಷಿಗಳು ನಿಮ್ಮ ಕಣ್ಮುಂದೆನೇ ಇದ್ದಾವೆ. ನೀವ್ಯಾರಾದರೂ ಪುಸ್ತಕ ಪ್ರೇಮಿಗಳಾಗಿದ್ದರೆ ಶ್ರೀಕೃಷ್ಣ ದೇವರಾಯರು ಬರೆದಿರುವಂಥ ಅಮುಕ್ತ ಮೌಲ್ಯ ಎಂಬ ಪುಸ್ತಕದಲ್ಲಿ ಇದರ ಅವರ ಆಡಳಿಕೆಯ ಕಾಲದ ಸಂಪೂರ್ಣ ವಿವರಣೆಯನ್ನು ಇದರ ಮೂಲಕ ತಿಳಿಸಲಾಗಿದೆ. ನೀವು ಆ ಪುಸ್ತಕವನ್ನು ಓದಿ ತಿಳ್ಕೊಬೋದು.
ನೀವಿಲ್ಲಿ ನೋಡ್ತಾ ಇರೋದು ಇದು ವಿಠ್ಠಲ ದೇವಾಲಯ. ಈ ವಿಠ್ಠಲ ದೇವಾಲಯದ ವಿಶೇಷ ಏನಂದರೆ ಇದರ pradakhina patha ದೇವಾಲಯದ ಗರ್ಭಗುಡಿಯ ಕೆಳಭಾಗದಲ್ಲಿದೆ. ಗರ್ಭಗುಡಿಯ ಪಕ್ಕದಲ್ಲಿ ಕೆಳಗಡೆ ಇಳಿದು ಪ್ರದಕ್ಷಿಣೆ ಹಾಕುವಂಥದ್ದು ವಿಶೇಷ. ನಾವು ದೇವರಿಗೆ ಸರಿಸಮಾನರಲ್ಲ, ನಾವು ದೇವರಿಗಿಂತ ಸ್ವಲ್ಪ ಕೆಳಮಟ್ಟದಲ್ಲಿರಬೇಕೆಂಬ ಕಾರಣಕ್ಕೆ ಈ ಈ ಥರ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಮತ್ತು ಮತ್ತು ಪಾಸಿಟಿವ್ ವೈಬ್ನ ಅನುಭವ ಪಡೆಯುವ ಸಲುವಾಗಿ ಈ ರೀತಿ ಮಾಡಲಾಗಿದೆ ಅಂತ ಹೇಳಲಾಗುತ್ತದೆ. ಇಲ್ಲಿ ಇರೋ ಕತ್ತಲಿಗೆ ಬೆಳಕಿನ ವ್ಯವಸ್ಥೆ ಸಲುವಾಗಿ ಚಿಕ್ಕ ಚಿಕ್ಕ ಕಿಂಡಿಗಳನ್ನು ಕೂಡ ಬಿಡಲಾಗಿದೆ. ಇಲ್ಲಿ ಗೋಡೆಯ ಮೇಲೆ ಕುದುರೆ ವ್ಯಾಪಾರದ ಕೆಲವೊಂದು ಚಿತ್ರಗಳನ್ನು ಕೆತ್ತಲಾಗಿದೆ. ಕುದುರೆಗಳನ್ನು ಯಾವ ರೀತಿ ಚೆಕ್ ಮಾಡ್ತಿದ್ರು ಅನ್ನೋದು ಸಂಪೂರ್ಣ ಮಾಹಿತಿ ಇಲ್ಲಿ ನೋಡ್ಬೋದು.